ಹಾಯ್, ನಮಸ್ಕಾರ. ಸಿನಿಮಾ ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ. ಇವಾಗ ತಾನೇ nayi ide eccharike ಸಿನಿಮಾ ನೋಡ್ಕೊಂಡು ಆಚೆ ಬಂದಿದ್ದೀವಿ. ಸಿನಿಮಾದಲ್ಲಿ ತುಂಬ ವಿಷಯಗಳಿದೆ, ನೋಡ್ಬೇಕು. ಸಿನಿಮಾ ಯಾಕೆ ನೋಡಬೇಕು ಅನ್ನೋದಕ್ಕೆ ತುಂಬ ವಿಷಯ ಇದೆ. ನಾಯಿ ಮೇಲೆ ಎಲ್ಲರಿಗೂ ತುಂಬ ಪ್ರೀತಿ ಇರುತ್ತೆ. ಈಗ ನಾಯಿ ಸಾಕೋರಾಗಿರ್ಬೋದು ಅಥವಾ ನಾಯಿನ ಪ್ರೀತಿಸೋರಾಗಿರ್ಬೋದು. ಈಗ ನಾವು ಸುಮ್ಮನೆ ರೋಡಲ್ಲಿ ಹೋದ್ರೂ ಹೆಣ್ಮಕ್ಳಿಗೆ ಅದರಲ್ಲೂ ನಾಯಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಪ್ರಾಣಿಗಳು ಅಂದರೆ ನಾವು ಇಷ್ಟಪಡೋದ್ರ ಜೊತೆಗೆ ಎಷ್ಟು ಕೇರ್ ಮಾಡಬೇಕು, ನಾಯಿ ಕಚ್ಚಿದ್ರೆ ಅಥವಾ ಏನಾಗುತ್ತೆ ಫ್ಯೂಚರಲ್ಲಿ ಅಂತ ನನ್ನ ತುಂಬ ರೇಬೀಸ್ ಬಗ್ಗೆ ಒಂದು ಅವೇರ್ನೆಸ್ ಇದೆ ಸಿನಿಮಾದಲ್ಲಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. nayi ide eccharike. manasa gowda ಅವರಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ತುಂಬ ಚೆಂದ ಆ್ಯಕ್ಟ್ ಮಾಡಿದ್ದಾರೆ. ಮನುಷ್ಯನಿಗಿಂತ ನಾಯಿಗೆ ನಿಯತ್ತು ಎಷ್ಟಿದೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you.
Almost ತುಂಬ ಆಲ್ಮೋಸ್ಟ್ ಹೌಸ್ಫುಲ್ ಅಂತಲೇ ಅನ್ಕೋಬೋದು. ಆ್ಯಂಡ್ ನಾನು ಹೇಳಿದ ತಕ್ಷಣ ಬಂದಿರೋ ಮಾಧ್ಯಮ ಮಿತ್ರರಿಗೆ ಎಲ್ಲ ಧನ್ಯವಾದಗಳು. ನಾನು ಒಂದು ಒಳ್ಳೆ ಮೆಸೇಜ್ ಕೊಡೋಣ ಅಂತ ಈ ಮೂವಿ ಮಾಡಿದ್ದೀನಿ ಆ್ಯಸ್ ಡಾಕ್ಟರ್ ಆಗಿರೋದ್ರಿಂದ. ಸೊ ನೀವೆಲ್ಲ ಅಂದರೆ ಒಂದು ರೇಬೀಸಿಗೆ ಸಂಬಂಧಪಟ್ಟಿರೋ ಕಾಯಿಲೆ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಅದು ಎಂಟರ್ಟೈನ್ಮೆಂಟ್ ಜೊತೆಗೆ ನಿಮಗೆ ಯಾವುದೇ ಒಂದು 1 ಮಿನಿಟು ಕೂಡ ಬೋರ್ ಆಗಲ್ಲ ಅಂತ ಅಂದ್ಕೊತೀನಿ. ಸೊ ಆಲ್ಮೋಸ್ಟ್ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಎಲ್ಲ ಕಡೆನೂ. ತುಂಬ ತುಂಬ ಜನ ನಾನು ಕಾಲ್ ಮಾಡಿ ಚೆನ್ನಾಗಿದೆ ಮೂವಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಕೂಡ ನಿಮ್ಮ behalf of me and behalf of you ದಯವಿಟ್ಟು ಇದನ್ನು ಎಲ್ಲರಿಗೂ ತಲುಪಿಸಿ, ಜನ ಥಿಯೇಟರ್ಗೆ ಬಂದು ಸಿನಿಮಾ ನೋಡಲಿ. ಇದು ಒಳ್ಳೆ ಮೆಸೇಜ್ ಇರೋವಂಥ ಮೂವಿ.
ನಮಸ್ಕಾರ. ಸಿನಿಮಾ ಇವತ್ತು ನಾವು ಎಲ್ಲ ನೋಡಿದ್ವಿ. ನಾವು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಜಾಂಬಿ ಆಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀವಿ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾದಲ್ಲಿ ರೇಬೀಸ್ ಬಗ್ಗೆ ನಾವು ಮೆಸೇಜನ್ನು ಕೊಟ್ಟಿದ್ದೀವಿ. ಸಾಕು ನಾಯಿನ ಹೇಗೆ ಪ್ರೊಟೆಕ್ಟ್ ಮಾಡಬೇಕು, ಸೊ ಬೀದಿ ನಾಯಿಗಳು ಹೇಗೆ, ಅದರಿಂದ ನಾವು ಹೇಗೆ ಹುಷಾರಾಗಿರಬೇಕು. ಸೊ ತುಂಬ ಎಲ್ಲರೂ ಚೆನ್ನಾಗಿ ಚೆನ್ನಾಗಿ ಬಂದಿದೆ ಸಿನಿಮಾ. ನೋಡಿ ಎಲ್ಲರೂ ಕನ್ನಡ ಸಿನಿಮಾಗಳನ್ನ ನೋಡಿ, ಕನ್ನಡ ಸಿನಿಮಾಗಳನ್ನ ಬೆಳೆಸಿ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ತುಂಬ ಇಷ್ಟದಿಂದ ಮಾಡಿದ್ದೀವಿ. ಜಾಂಬಿ ಬಗ್ಗೆ ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲರೂ ಜಾಂಬಿ ಆಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Thank you so much.
Okay, ಹೌದು, ತುಂಬಾ ಖುಷಿ ಆಗ್ತಿದೆ. ನಿಜವಾಗ್ಲೂ ನನಗೆ ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲ ಆಕ್ಟರ್ಸ್ ಕೂಡ ಎಮೋಷನಲ್ ಆಗಿಬಿಟ್ಟಿದ್ದಾರೆ. ಇವಾಗ ಇವ್ರು ಹೇಳ್ಬೇಕು, ಆಡಿಯನ್ಸ್ ಹೇಳ್ಬೇಕು ಹೇಗಿದೆ, ಹೇಗೆ ಅವ್ರಿಗೆ ಏನ್ ಅನ್ನಿಸ್ತು ಅಂತ ರಿವ್ಯೂ. ನಿಜವಾಗ್ಲೂ ಈ ಬೆಳೆಯೋ ಕಲಾವಿದರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಆಮೇಲೆ ಎಲ್ಲರೂ ಎಮೋಷನಲ್ ಆಗಿದ್ದಾರೆ. ನಮ್ಮ ಡೈರೆಕ್ಟರ್ ಸರ್ ಇರ್ಬೋದು ಅಥವಾ ಹೀರೋ ಆಗಿರ್ಬೋದು, ಬೇರೆ ಮಾನಸ ಯುವ ಬಂದಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಆಕ್ಟರ್ಸ್ ಕೂಡ ಬಂದಿದ್ದಾರೆ. ಎಲ್ಲರೂ ಎಮೋಷನಲ್ ಆಗಿದ್ದಾರೆ. ಎಲ್ಲರಿಗೂ ಇದೊಂದು ಏನು ಅಂದ್ರೆ ಅವ್ರಿಗೆ ಖುಷಿ ತಡೆಯೋಕ್ ಆಗ್ತಿಲ್ಲ. ಪ್ರತಿಯೊಬ್ಬರಿಗೂ ಇದೊಂಥರ ಫಸ್ಟ್ ಸ್ಟೇಜ್ ತರ. ಅವ್ರನ್ನ ದೊಡ್ಡ ಥಿಯೇಟರ್ಸ್ನೆಲ್ಲ ನೋಡ್ಕೊಂಡು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಎಲ್ಲರೂ ಪ್ರತಿಯೊಬ್ರು ಕಷ್ಟಪಟ್ಟು ಮಾಡಿದ್ದಾರೆ. ಎಸ್ಪೆಷಲಿ ಲೀಲಾ ಮೋಹನ್ ಅವರು ಡೈರೆಕ್ಟರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಅವರು ಏನು ಏನ್ ಹೇಳ್ಬೇಕು, ಅವ್ರ ಪರಿಶ್ರಮಕ್ಕೆ ನಿಜವಾಗ್ಲೂ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಅಂತ ನನಗೆ ಅನಿಸ್ತಿದೆ. ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ಎಲ್ಲರೂ ಮೂವಿ ನೋಡಕ್ ಬಂದು ನಿಮ್ಮ ಅನಿಸಿಕೆಗಳು ಹೇಳ್ಬೇಕು ಅಂತ ಅನ್ಕೊಂತಿದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನೋಡಿ ಬಂದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಾನು ಸಿನಿಮಾ ನೋಡಿರಲಿಲ್ಲ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ಎಲ್ಲರೂ ಬನ್ನಿ, ದಯವಿಟ್ಟು ಬಂದು ಸಿನಿಮಾ ನೋಡಿ. ಖಂಡಿತ ನೀವು ಎಲ್ಲರೂ ಎಂಜಾಯ್ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲೂ ಬೋರ್ ಆಗಲ್ಲ, ಎಲ್ಲ ಕಡೆ ಕೂರಿಸುತ್ತೆ, ಏನೋ ಇಂಟ್ರೆಸ್ಟಿಂಗ್ ಆಗಿದೆ ಅನಿಸುತ್ತೆ. ಆಮೇಲೆ ಕಾಮಿಡಿ ಇದೆ, ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಟಚ್ ಅಂದರೆ ಜನರಿಗೆ ಕಾಮಿಡಿ ಅಂದರೆ ನಾನು ಏನು ಹೇಳಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಸ್ವಲ್ಪ ಸಿನಿಮಾ ನೋಡಿದ ತಕ್ಷಣ ಒಂಥರ ಬ್ಲ್ಯಾಂಕ್ ಆದಂಗೆ ಆಗಿದ್ದೀನಿ ನಾನು. ನಾನು ನೋಡಿರಲಿಲ್ಲ ಸಿನಿಮಾ, ಬಟ್ ಚೆನ್ನಾಗಿ ಬಂದಿದೆ. ಆದಷ್ಟು ಜನ ಜಾಸ್ತಿ ಬನ್ನಿ, ನಮಗೂ ಖುಷಿ ಆಗುತ್ತೆ ಅಂತ ಹೇಳ್ತೀನಿ.
ಸೊ ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬ ಖುಷಿ ಆಗ್ತಿದೆ, ಯಾಕಂದರೆ ನಾವು ನೋಡಬೇಕಾದ್ರೆ ಜನ ರಿಯಾಕ್ಟ್ ಮಾಡ್ತಿದ್ರಲ್ಲ, ಅದು ಏನಂದರೆ ಅವ್ರು ನಗೋದಾಗ್ಲಿ, ಕೆಲವೊಂದು ಸಣ್ಣ ಪುಟ್ಟ ಪಂಚ್ಗಳಿಗೆ ಏನಪ್ಪ ಅಂದರೆ ಅವ್ರು ರಿಯಾಕ್ಟ್ ಮಾಡೋದಾಗ್ಲಿ, ಅದು ತುಂಬ ಚೆನ್ನಾಗಿತ್ತು. ಅದ್ರ ಜೊತೆ ನಾನು ಇವತ್ತು ಸಿನಿಮಾ ನಾನು ಥಿಯೇಟ್ರಲ್ಲೇ ನೋಡಿದೆ, ಅದು ನನ್ನ ಫಸ್ಟ್ನೇ ಸಿನಿಮಾ, ಮೊದಲನೇ ಸಿನಿಮಾ. ಸೊ ಚೆನ್ನಾಗಿದೆ, ಎಲ್ಲರೂ ನೋಡಿದ್ರು, ತುಂಬ ಖುಷಿ ಆಗ್ತಾ ಇದೆ ನೋಡಿ. ನನಗೆ ಯಾವ ಥರ ಎಕ್ಸ್ಪ್ರೆಸ್ ಮಾಡಲಿ ಅಂತ ಗೊತ್ತಾಗ್ತಿಲ್ಲ. So thank you, thank you sir, thank you.
Title ಇಟ್ಟಾಗ ಜಾಸ್ತಿ ಜನ ನಗಾಡಿದ್ರು. ಈಗ ಸಿನಿಮಾ ರಿಲೀಸ್ ಮಾಡಿದ್ದೀರಾ
Sorry sorry sorry, I'm really sorry.
Sir? Title ಇಟ್ಟಾಗ
ಸೊ ಎಲ್ಲರೂ ಕೇಳ್ತಿದ್ದು ಒಂದೇನೆ, ಸರ್ ಇದೇನಿದು nayi ide eccharike ಅಂತ ಟೈಟ್ಲ್ ಇಟ್ಟಿದ್ದೀರಾ, ಇದೇನು ಗುರು nayi ide eccharike, ಎಲ್ಲ ಯಾರೋ ಯಾವ ಸಿನಿಮಾ ಮಾಡ್ತಿದ್ದೀರಾ ಗೌಡ್ರೆ ಅಂದರೆ nayi ide eccharike ಅಂದ್ರೆ ನಗ್ತಾರೆ, ಏನದು ಟೈಟ್ಲ್ ಆ ಥರ ಇಲ್ಲ. ಹ್ಞೂ ಸರ್, ಹೊಸ್ದಾಗಿ ಏನೋ ಒಂದು ಮಾಡ್ತಾ ಇದ್ದೀವಿ, ಕಂಟೆಂಟಿಗೆ ತಕ್ಕಂತೆ ಟೈಟ್ಲ್ ಇಟ್ಕೊಂಡು ಮಾಡಿದ್ದೀವಿ. ಸೊ ಎಲ್ರಿಗೂ ನಾನು ಪ್ರಾಮಿಸ್ ಮಾಡ್ತಿದ್ದೆ, ಎಲ್ರಿಗೂ ಹೇಳ್ತಿದ್ದೆ, ಒಂದು ಹೊಸ ಕಂಟೆಂಟು ತುಂಬ ಡಿಫ್ರೆಂಟ್ ಆಗಿರೋ ಒಂದು ಕತೆ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಅದನ್ನು ಕೊಟ್ಟಿದ್ದೀನಿ, ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀನಿ. ನಂದು 15 ವರ್ಷ ಫಿಲಮ್ ಇಂಡಸ್ಟ್ರಿ, ನಾವು ಒದ್ದಾಡ್ತಾನೆ ಇದ್ದೀವಿ. ಇವತ್ತು ಎರಡನೇ ಸಿನಿಮಾ ನಂದು ರಿಲೀಸ್ ಆಗ್ತಾ ಇರೋದು. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋಂಥ ಚಿತ್ರ. ಸೊ ಪ್ರತಿಯೊಬ್ಬ ಆಡಿಯನ್ಸ್ಗೂ ಪ್ರತಿಯೊಂದು ಮನೆ ಮನೆಗೂ ತಲುಪಬೇಕಾಗಿರೋ ವಿಷಯ ಇದು. ರೇಬೀಸ್ ಬಗ್ಗೆ, ನಾಯಿಗಳ ಬಗ್ಗೆ, ನಾಯಿ ಕಚ್ಚಿದ್ರೆ ಏನಾಗುತ್ತೆ, ನಾಯಿ ಯಾಕೆ ಸಾಕಬೇಕು, ಯಾಕೆ ಸಾಕಬಾರ್ದು, ಅದ್ರ ಬಗ್ಗೆ ಎಲ್ಲ ವಿಚಾರಗಳು ಕೊಟ್ಟಿದ್ದೀನಿ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಫ್ಯಾಮಿಲಿ ಸಮೇತ ಸಿನಿಮಾ ನೋಡಿ. ನಿಮ್ಗೆ ಹಾರರ್ ಇದೆ, ಕಾಮಿಡಿ ಇದೆ, ಥ್ರಿಲ್ ಇದೆ, ಎಲ್ಲ ಥರ ಇದೆ, ಎಲ್ಲ ಥರ ವಿಷಯ ಇದೆ. ನಿಮ್ಗೆ ಎಲ್ಲೂ ಒಂದು ಸೆಕೆಂಡ್ ಕೂಡ ಬೋರ್ ಹೊಡೆಯಲ್ಲ. ಸೊ ನೀವೆಲ್ಲ ಮೀಡಿಯಾದವರೆಲ್ಲ ನೋಡಿದರೆ ಸಿನಿಮಾ ಏನನ್ಸುತ್ತೆ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಬಂದು ನಮಗೆ ಸಪೋರ್ಟ್ ಮಾಡಿ. ಹೊಸ ತಂಡಕ್ಕೆ, ಹೊಸ ನಮ್ಮ Dr leela mohan ಸರ್ ಇರ್ಬೋದು, ನಾವಿರ್ಬೋದು, ಎಲ್ಲ ಎಲ್ಲ ಹೊಸಬ್ರೇನೆ ಪ್ರಯತ್ನ ಮಾಡ್ತಾ ಇದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೆ ಇನ್ನೊಂದು ಈ ಥರ ಚಿತ್ರಗಳು ಇನ್ನೊಂದು ಮಾಡ್ತೀವಿ. ದಯವಿಟ್ಟು ಸಹಕರಿಸಿ ಕನ್ನಡ ಜನತೆಗೆ ಅಂತ ನಾನು ಕೇಳ್ಕೊಂತೀನಿ.